ಕೆಸ ಮತ್ತೆ ರೊಟ್ಟಿ ನೋಡ್ತಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಆಹಾ, ಚೆನ್ನಾಗಿ ತಿನ್ಬಿಡ್ತೀನಿ ಇವತ್ತು. ಕೆಸ, ರೊಟ್ಟಿ, ಈರುಳ್ಳಿ, ಒಳ್ಳೆ ಕಾಂಬಿನೇಷನ್. ಮಲ್ನಾಡ್ ಜನಕ್ ಮಾತ್ರ ಗೊತ್ತು ಇದ್ರ ರುಚಿ.
ಪಿಂಕಿ, ಏನ್ ತಿಂತಿದೀಯಮ್ಮ?
ಅತ್ತೆ, ಕೆಸಿನ ಪಲ್ಯ, ರೊಟ್ಟಿ ಜೊತೆಗೆ ಈರುಳ್ಳಿ ಅತ್ತೆ, ಬಹಳ ಚೆನ್ನಾಗಿದೆ, ನೀವು ತಿನ್ನಿ.
ಬಾಯಲ್ಲಿ ನೀರೇ ಬರ್ತೈತೆ, ಈಗಲೇ ಹೋಗಿ ತಿನ್ಬಿಡ್ತೀನಿ ಕಣಮ್ಮ. ಕೆಸಿನ ಪಲ್ಯನ ನನಗೂ ಉಳಿಸಿದಾಳೋ ಇಲ್ವೋ, ಎಲ್ಲ ಹಾಕೊಂಡು ಒಬ್ಳೆ ಬಾಚ್ ಬಳ್ಕೊಂಡಿದಾಳೋ, ಹೋಗಿ ನೋಡ್ತೀನಿ ತಪ್ಲಿಲಿ.
ಹೊಟ್ಟೆ ತುಂಬೋಯ್ತು. ಒಳ್ಳೆ ನಿದ್ದೆ ಮಾಡಿದ್ರೆ ಓ ಸಖತ್ತಾಗಿ ಅನ್ಸುತ್ತೆ. ಅಯ್ಯೋ ಅಮ್ಮ, ಯಾಕೋ ಒಂಥರ ಹೊಟ್ಟೆ ನೋವು ಆಗ್ತಿದೆಯಲ್ಲ. ಅತ್ತೆ, ತಮಣಿ, ಯಾಕೋ ತುಂಬಾ ಹೊಟ್ಟೆ ನೋವು ಆಗ್ತಿದೆ, ಬರ್ರೋ.
ಅಯ್ಯೋ ಪಿಂಕಿ, ಏನಾಯ್ತಮ್ಮ? ಯಾಕೆ ಹಿಂಗ್ ಒಂದೇ ಸಮ ಕೂಗ್ತಾ ಇದೀಯಾ?
ಯಾಕೋ ಜೋರಾಗಿ ಹೊಟ್ಟೆ ನೋವ್ತಿದೆ ಅತ್ತೆ.
ಏನು, ಹೊಟ್ಟೆ ನೋವಾ?
ಅಮ್ಮ, ಏನಾಗಿರ್ಬೋದು ಅಮ್ಮ? ಯಾಕೆ ಇವಳು ಹೊಟ್ಟೆ ನೋವು ಅಂತ ಹೇಳ್ತಿದ್ದಾಳೆ?
ಓ, 8 ತಿಂಗಳು ತುಂಬೋಯ್ತು. 9ಕ್ಕೆ ಬಿದ್ದಾದ್ಮೇಲೆ ಯಾವಾಗ ಅಂತ ಹೇಳಕ್ ಬರಲ್ಲ ತಮಣಿ. ಗಾಡಿ ತೆಗಿಯೋ, ಪಿಂಕಿನ ಗಾಡಿ ಒಳಗಡೆ ತುಂಬ್ಕೊಂಡು ಬೇಗ ಆಸ್ಪತ್ರೆ ಕರ್ಕೊಂಡೋಗೋಣ. ಇವಳಿಗೆ ಯಾಕೋ ಹೆರ್ಗೆ ನೋವು ಶುರುವಾಗಿದೆ ಅಂತ ಅನ್ಸುತ್ತೆ.
ಹೌದಾ ಅಮ್ಮ? ಡೆಲಿವರಿ ನೋವು ಸ್ಟಾರ್ಟ್ ಆಗಿದ್ಯಾ? ಅಯ್ಯೋ ಅಮ್ಮ, ತಡಿಯಕ್ಕಾಗ್ತಿಲ್ಲ ನೋವು.
ಹ್ಞೂ ಹ್ಞೂ ಬೇಗ ಗಾಡಿ ತೆಗಿಯೋಗು ಬೇಗ.
ಏ ಅಮ್ಮ, ಇವಾಗ್ಲೇ ಒಂಚೂರು ನೀಟಾಗಿ ಬಟ್ಟೆ ಹಾಕೊಂಡ್ ಬರ್ತೀನಿ.
ಅಯ್ಯೋ, ನಿನ್ ಮಕಕ್ಕಷ್ಟು. ನಿನ್ ಬಟ್ಟೆ ಹಾಕೊಂಡ್ ಬರೋಷ್ಟ್ರೊಳಗಡೆ ಇಲ್ಲೇ ಡೆಲಿವರಿ ಆಗ್ಬಿಡುತ್ತೆ ಕಣೋ. ಗಾಡಿ ತೆಗಿಯೋಗು. ಒಟ್ನಲ್ಲಿ ಪಂಚೇಶ್ ಏನೋ ಬನಿಯನೋ ಹಾಕೊಂಡಿದೀಯಲ್ಲ, ನಡಿ, ಇದ್ರಲ್ಲೇ ಹೋಗೋಣ.
ತಮಣಿ, ಬೇಗ ಹೋಗೋಣ ನಡಿ, ಹೊಟ್ಟೆ ನೋವು ತಡಿಯಕ್ಕಾಗ್ತಿಲ್ಲ.
ಅಯ್ಯೋ ತಮಣಿ, ಸ್ವಲ್ಪ ಜೋರಾಗಿ ಓಡ್ಸ ಮಾರಾಯ. ಒಳ್ಳೆ ಎಮ್ಮೆ ಮೇಲೆ ಮಳೆ ಉಯ್ದಂಗ್ ಮೆಲ್ಲೆ ಓಡಿಸ್ತಿದ್ಯಾ. ಹಿಂಗೆ ಮೆಲ್ಲೆ ಮೆಲ್ಲೆ ನಾವು ಆಸ್ಪತ್ರೆಗೆ ಹೋಗೋಷ್ಟ್ರೊಳಗೆ ಡೆಲಿವರಿ ಇಲ್ಲೇ ಆಗೋಗ್ಬಿಡುತ್ತೆ. ನಡಿಯೋ ಬೇಗ. ಅಲ್ಲೇ ಅಲ್ಲೇ ಒಂಚೂರು ಲೆಫ್ಟಿಗೆ ಹೋಗು, ಆಮೇಲೆ ರೈಟ್ ತಗ, ಆಮೇಲೆ ಲೆಫ್ಟಿಗೆ ಹೋದ್ರೆ ಆಸ್ಪತ್ರೆ ಸಿಕ್ಕಿ ಬಿಡುತ್ತೆ.
ಯಾಕೆ ಅಮ್ಮ, ನನಗೆ ಡ್ರೈವಿಂಗ್ ಮಾಡಕ್ ಬಿಡಲ್ಲ? ನೀನೇ ಬಾರೆ ಅಮ್ಮ, ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡು ನೀನೇ ಡ್ರೈವಿಂಗ್ ಮಾಡೆ ಅಮ್ಮ. ಅಯ್ಯೋ ತಮಣಿ, ನೀನ್ ಫಸ್ಟ್ ರೋಡ್ ನೋಡ್ಬಿಟ್ಟು ಗಾಡಿ ಓಡಿಸು. ನಾನ್ ನೀಟಾಗಿ ಗಾಡಿ ಓಡಿಸ್ತಿದೀನಿ ಕಣೆ ಅಮ್ಮ, ನಂಗಂತೂ ನೀನ್ ಡಿಸ್ಟರ್ಬ್ ಮಾಡ್ಬೇಡ. ಆಸ್ಪತ್ರೆಗೆ ಸೇಫ್ ಆಗಿ ಕರ್ಕೊಂಡೋಗಿ ನಿಲ್ಲಿಸ್ತೀನಿ ಇರು.
ಪಿಂಕಿ, ಇವಾಗ ಹೆಂಗಾಯ್ತಮ್ಮ ನೋವು? ಒಂಚೂರು ಆಸ್ಪತ್ರೆ ಬರೋವರೆಗೂ ತಡ್ಕೊಬಿಡು. ಆಸ್ಪತ್ರೆ ಬಂದಾದ್ಮೇಲೆ ಬೇಕಾದ್ರೆ ಡೆಲಿವರಿ ಆದ್ರೂ ಪರವಾಗಿಲ್ಲ. ಇನ್ನೇನಿಲ್ಲ, ರೈಟ್ ತಗೊಂಡ್ರೆ ಬಂದೇ ಆಯ್ತಪ್ಪ ಆಸ್ಪತ್ರೆ. ಹಬ್ಬ, ಹೆಂಗೋ ಸೇಫ್ ಆಗಿ ಆಸ್ಪತ್ರೆಗೆ ಬಂದು ತಲುಪಿದ್ವಿ. ತಮಣಿ, ಏನ್ ಟೆನ್ಷನ್ ಮಾಡ್ಕೋಬೇಡ ಕಣೋ. ಇನ್ನೇನೊಂದ್ ಸ್ವಲ್ಪ ಹೊತ್ನಲ್ಲಿ ಡೆಲಿವರಿ ಆಗಿ ಮಗು ಕೈಗೆ ಬಂದ್ಬಿಡುತ್ತೆ. ಸಾರ್, ಸಾರ್, ಡೆಲಿವರಿ ಆಯ್ತಾ ಸರ್? ಇಲ್ಲ ಮೇಡಮ್, ಇನ್ನೂ ಡೆಲಿವರಿ ಆಗಿಲ್ಲ. ಡಾಕ್ಟರ್ ಸರ್ ನಿಮ್ಮನ್ನ ಒಳಗಡೆ ಕರೀತಿದ್ದಾರೆ. ನಡಿಯ ನಡಿಯ ತಮಣಿ, ಡಾಕ್ಟರ್ ಕರೀತಿದಾರಂತೆ. ಇಂಜೆಕ್ಷನ್ ಕೊಟ್ಟಿದ್ದೀನಿ, she will be all right. Sir, delivery ಆಯ್ತಾ? ಯಾವ ಮಗು? ಏನ್ ಕತೆ?
ಅಯ್ಯೋ, ಇನ್ನು ಡೆಲಿವರಿ ಆಗಿಲ್ಲ ಕಣಮ್ಮ. ನೀನೊಬ್ಳು ಡೆಲಿವರಿ ಡೆಲಿವರಿ ಅಂತ ಹೇಳಿ ಮನೆಯಿಂದ ನನ್ನನ್ನ ಅರ್ಜೆಂಟ್ ಆಗಿ ಬರಕ್ ಹೇಳಿದ್ರಿ. ಇಲ್ಲಿ ನೋಡಿದ್ರೆ ಡೆಲಿವರಿ ನೋವೇ ಬಂದಿಲ್ಲ, ಹೊಟ್ಟೆ ನೋವು, ಸಾಮಾನ್ಯ ಹೊಟ್ಟೆ ನೋವು.
ಏ ಇಲ್ಲ ಸಾರ್, ಡೆಲಿವರಿ ಹೊಟ್ಟೆ ನೋವು ಬಂದು ಸಖತ್ ಅಳ್ತಿದ್ಲು, ನೀಟಾಗಿ ಚೆಕ್ ಮಾಡಿ ಒಂಚೂರು.
ನೋಡಮ್ಮ, ಡೆಲಿವರಿ ಹೊಟ್ಟೆ ನೋವು ಬಂದಿಲ್ಲ. ನಿನ್ ಸೊಸೆ ಇವತ್ತು ಏನ್ ತಿಂದಿದ್ಲು? ಡಾಕ್ಟ್ರೆ, ಕೆಸ ಮತ್ತೆ ರೊಟ್ಟಿ ತಿಂದಿದ್ಲು ಡಾಕ್ಟ್ರೆ. ಬೆಳಗ್ಗೆ ಏನ್ ತಿಂಡಿ ತಿಂದಿದ್ರು?
ಡಾಕ್ಟ್ರೆ, ನಮ್ ಪಿಂಕಿ ಬೆಳಗ್ಗೆ ತಿಂಡಿನೇ ತಿಂದಿಲ್ಲ. ಇವತ್ತು ಅಪ್ಪತ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಮಧ್ಯಾಹ್ನದ ಊಟನೇ ಮಾಡ್ಬಿಟ್ಲು ಡಾಕ್ಟ್ರೇ.
ಅಲ್ಲೇ ನೋಡಿ ಸಮಸ್ಯೆ ಆಗಿರೋದು, ಬೆಳಗ್ಗೆ ತಿಂಡಿ ತಿಂದಿಲ್ಲ. ಅದು ಪ್ರೆಗ್ನೆಂಟ್ ಲೇಡಿ, ತಿಂಡಿ ತಿಂದಲೇ ಮಧ್ಯಾಹ್ನ ಡೈರೆಕ್ಟ್ ಆಗಿ ಖಾರ, ಉಪ್ಪು, ಹುಳಿ ಹಾಕಿರೋ ಕೆಸ ಮತ್ತೆ ರೊಟ್ಟಿ ತಿಂದಿರೋದ್ರಿಂದ ಸಡನ್ ಆಗಿ ಗ್ಯಾಸ್ಟ್ರಿಕ್ ಶುರುವಾಗಿ ಹೊಟ್ಟೆ ನೋವು ಶುರು ಆಗ್ಬಿಟ್ಟಿದೆ. ಹಾಗಾಗಿ ಗ್ಯಾಸ್ಟ್ರಿಕ್ ಎಲ್ಲ ಕಮ್ಮಿಯಾಗಿ ಹೊಟ್ಟೆ ಕ್ಲೀನ್ ಆಗಕ್ಕೆ ಔಷಧಿ ಕೊಟ್ಟಿದ್ದೀನಿ, ಇಂಜೆಕ್ಷನ್ ಕೊಟ್ಟಿದ್ದೀನಿ. ಏನು ತಲೆ ಬಿಸಿ ಮಾಡ್ಕೋಬೇಡಿ, ಡೆಲಿವರಿ ಇವತ್ತಾಗಲ್ಲ, ಇನ್ನು ಡೆಲಿವರಿಗೆ ಟೈಮ್ ಇದೆ. ಅಯ್ಯೋ ಛೇ ಡಾಕ್ಟ್ರೆ, ಇವತ್ ಮಗುನ್ ಮನೆಗ್ ಕರ್ಕೊಂಡು ಹೋಗ್ಬೋದು ಅಂತ ಖುಷಿಯಾಗಿ ಬಂದ್ವಿ. ಪಿಂಕಿ ಯಾವಾಗ್ಲೂ ಹಿಂಗೆ ಗ್ಯಾಸ್ಟ್ರಿಕ್ ಅದು ಇದು ಮಾಡ್ಕೊಂಡು ತಿಂಡಿ ನೀಟಾಗಿ ತಿಂದಲೇ ಆಸ್ಪತ್ರೆಗೆ ಬರೋದವಳು.
ಅಯ್ಯೋ ಫ್ರೆಂಡ್ಸ್, ಇವತ್ತು ಡೆಲಿವರಿ ಆಗೇ ಬಿಡುತ್ತೆ ಅಂತ ಖುಷಿಲ್ ಬಂದ್ವಿ. ನೋಡಿದ್ರೆ ಗ್ಯಾಸ್ ಟ್ರಬಲ್ ಮರ್ರೆ. ಸದ್ಯದಲ್ಲಿ ಇನ್ನೂ ಟೈಮ್ ಇದೆ ಡೆಲಿವರಿ ಆಗಕ್ಕೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಬೇಗ ವಿಡಿಯೋನ ಲೈಕ್ ಮಾಡ್ಬಿಟ್ಟು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಾಗಬೇಕು ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಅಲ್ಲಿ ಬೆಲ್ ಬಟನ್ ಇದೆಯಲ್ಲ, ಅದನ್ನ ಒತ್ಬಿಡಿ, ಆಯ್ತಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.